ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಆ ನಿಟ್ಟಿನಲ್ಲಿ ಈ ಈ ರೀತಿ ಒಂದು ಅರಿವು ಕಾರ್ಯಕ್ರಮ ಮಾಡಿಬಿಟ್ಟು ಆದಷ್ಟು ಆ, ಕ್ಷಯ ರೋಗಕ್ಕೆ ಒಳಗೊಂಡಿರುವ ಪೇಷಂಟ್ಗಳನ್ನು ನಾವು ಆದಷ್ಟು ಬೇಗ ಐಡೆಂಟಿಫೈ ಮಾಡಬೇಕು. ಅದಕ್ಕೆ ಈಗಾಗಲೇ ಇಲಾಖೆ ವತಿಯಿಂದ ಆ, ಬಹಳಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಿದ್ದಾರೆ. ಗ್ರಾಮ ಪ್ರತಿಯೊಂದು ಗ್ರಾಮಕ್ಕೆ ಹೋಗಿ ಅಲ್ಲಿ ಅಲ್ಲಿ ಕೂಡ ಟಿ ಬಿ not machine ಮುಖಾಂತರ ಮತ್ತು x ray mobile x-ray machine ಮುಖಾಂತರ ಸಸ್ಪೆಕ್ಟೆಡ್ ಕೇಸಸನ್ನು ಈಗಾಗಲೇ ಗುರ್ತು ಐಡೆಂಟಿಫೈ ಮಾಡ್ತಿದ್ದಾರೆ. ನನ್ನ ಬ- ನಮ್ಮ ಪ್ರಿನ್ಸಿಪಲ್ ಅವ್ರಿಗೆ ಮತ್ತು ಡಿಸ್ಟ್ರಿಕ್ಟ್ ಆಯುಷ್ ಆಫೀಸರ್ ಅವ್ರಿಗೆ ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ಆ, ನನಗೆ ಗೊತ್ತಿದ್ದಾಗೆ ಆಯುರ್ವೇದದಲ್ಲಿ ಬಹಳಷ್ಟು ಪ- ಈ ರೋಗ ಸಂಬಂಧಪಟ್ಟಾಗೆ ಬಹಳಷ್ಟು ರೆಮಿಡಿಯಲ್ ಮೆಷರ್ಸ್ ಇದೆ ಅಂತ. ಸೊ ಆದಷ್ಟು ತಮ್ಮ ಈ ಇನ್ಸ್ಟಿಟ್ಯೂಷನ್ ಅಲ್ಲಿ ಬರ್ತಕ್ಕಂಥ ಪೇಷಂಟ್ಸ್ಗಳನ್ನ ತಾವು ಬ- ಏನು ಆಯುರ್ವೇದ ರಿಲೇಟೆಡ್ ಟ್ರೀಟ್ಮೆಂಟ್ ಇದೆ, ಅದನ್ನ ಆದಷ್ಟು ಬೇಗ ಕೊಡಿ. ಸರ್ಕಾರ ವತಿಯಿಂದ ಕೂಡ ಮತ್ತು ಜಿಲ್ಲಾಡಳಿತದಿಂದ ಯಾವ ರೀತಿ ನಾವು ಸಪೋರ್ಟ್ ಮಾಡಬೇಕು, ಅದನ್ನು ನಾವು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ. ಆ, ನಾವು ನಮ್ಮದು ಗುರಿ ಏನಂತ ಹೇಳಿದ್ರೆ, we should have zero cases in our district. So ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮಸ್ಕರಿಸ್ತೀನಿ. ಜೈ ಹಿಂದ್.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.